ಹೇಳ್ರಿ ಏನು ಇವತ್ತೇನು ಐದು ವರ್ಷದ ಹುಡುಗಿ ಮೇಲೆ ರೇಪ್ ಆಗಿದೆ ಹಾಗೂ ಮರ್ಡರ್ ಮಾಡಿದ್ದಾನೆ ಈತ ಬಿಹಾರ್ ಉತ್ತರ ಪ್ರದೇಶ ವ್ಯಕ್ತಿ ಆಗಿರ್ತಾನೆ ಸುಮಾರು ವರ್ಷಗಳಿಂದ ನಾವು ಹೇಳ್ಕೊಂತ ಬಂದ್ವಿ ಎಲ್ಲ ಕಡೆ ಇದು ಮಾಡಿದರೂ ಕೂಡ ಈ ಬಿಲ್ಡರ್ಸ್ಗಳಾಗಲಿ ಅಪಾರ್ಟ್ಮೆಂಟ್ ಕಟ್ಟೋರಾಗಲಿ ಕಾಯೋರಾಗಲಿ ಸೆಕ್ಯೂರಿಟಿ ಗಾರ್ಡ್ಗಳಾಗಲಿ ಸಂಪೂರ್ಣವಾಗಿ ಹುಬ್ಬಳ್ಳಿ ಧಾರವಾಡದಲ್ಲಿ ಬಿಹಾರ್ ಉತ್ತರ ಪ್ರದೇಶ ರಾಜಸ್ಥಾನ್ ಆ ಕಡೆಯವರೇ ಲೇಬರ್ಗಳು ಬರ್ತಿದ್ದಾರೆ ಸುಮಾರು ಈಗ ಒಂದು ಐದು ವರ್ಷದಿಂದ ಗಾಂಜಾ ಅಫೀಮ್ ಡ್ರಗ್ಸು ಇದೂ ಆಗಿದೆ ಈ ವರ್ಗಲಿಂದ ಏನು ಬರ್ತಿದ್ದಾರೆ ಇವರೇ ಈ ಗಾಂಜಾ ಡ್ರಗ್ಸು ಅಫೀಮ್ ಎಲ್ಲ ಸಪ್ಲೈ ಮಾಡ್ತಿದ್ದಾರೆ ಹಾಗೂ ಇಂಥ ಸಣ್ಣ ಸಣ್ಣ ಹುಡುಗಿಯರನ್ನು ರೇಪ್ ಮಾಡೋದು ಸ ಬಂದಲ್ಲಿ ಕಾಡಿಸೋದು ಸಿಕ್ಕಾಪಟ್ಟಿ ಕೇಸ್ಗಳಾಗಿದ್ದಾವೆ ಧಾರವಾಡ ಜಿಲ್ಲೆಯಲ್ಲಿ ಸಿಕ್ಕಾಪಟ್ಟಿ ಕೇಸ್ ಆಗಿದೆ ಈ ಬಿಹಾರದೋರ್ನ ಇಲ್ಲಿಂದ ಓಡಿಸ್ಬೇಕು ಅನ್ನೋದೇ ನಮ್ದು ಒಂದು ಬೇಡಿಕೆ ಇದೆ ಇವತ್ತು ಐದು ವರ್ಷದ ಹುಡುಗಿಗೆ ಒಂದು ರೇಪ್ ಮಾಡಿದಾನೆ ಒಬ್ಬ ವ್ಯಕ್ತಿ ಆತ ಸಿಕ್ಕಿದ್ದಾನೀಗೆ ಸಿಕ್ಕಿದ್ಮೇಲೆ ನಮ್ದು ಏನ್ ಬೇಡಿಕೆ ಇದೆ ಅಂದ್ರೂ ಅವನ್ನ ಎನ್ಕೌಂಟರ್ ಮಾಡ್ಬೇಕಂತೇಳಿ ನಮ್ ಬೇಡಿಕೆ ಐತಿ ಪೊಲೀಸರ ಕಡೆ ಹಾಗಾಗಿ ಹುಡುಗಿ ಹುಡುಗಿಲೆ ಸಬ್ಜಲ್ ಆಡ್ತಾ ಇರುವಂತ ಹುಡುಗಿನ ತಗೊಂಡೋಗಿ ಇಲ್ಲಿ ಲೈನ್ ಸ್ಕೂಲ್ ಅನ್ನಲ್ಲಿ ಲೈನ್ ಸ್ಕೂಲ್ ಇದೆ ಅಲ್ಲಿ ಹೋಗಿ ರೇಪ್ ಮಾಡಿ ಅದು ಅಲ್ಲೇ ಬಿಸಾಡಿದ್ದಾನೆ ಹುಡುಗಿನ ಈಗ ಬೆಳಿಗ್ಗೆ ಹನ್ನೊಂದು ಗಂಟೆ ಸುಮಾರು ಆಗಿದೆ ಸರ್ ಅಲ್ಲ ಇದ್ರು ಅವ್ರು ಆಡ್ತಿದ್ರು ಪಾಪ ಕೆಲ್ಸಕ್ಕೆ ಹೋಗ್ತಾರ ಬಡೂರು ಜನ ಬಡ ಜನ ರೀ ಮೊಸರು ತಿಕ್ತಾರೆ ಒಬ್ಬರು ಆಟೋ ಹೊಡಿತಾರೆ ಪೇಂಟಿಂಗ್ ಕೆಲಸ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಿದ್ರೆ ಇಲ್ಲ ಹೊರಗೆ ಆಟ ಆಡೋದು ತಗೊಂಡು ಹುಡುಗಿದ್ದಾನೆ ನಿನ್ನೆ ನಾವು ಹುಡುಕಿದೀವಿ ಅದು ಹುಡುಗಿ ಇವತ್ತು ಬೆಳಗ್ಗೆ ಹೋಗಿ ಹುಡುಕಿದಾಗ ಇಲ್ಲ ಕಾಣೆಯಾಗಿದ್ದಾಳೆ ಅಂತೇಳಿ ಹೇಳಿದ ಮೇಲೆ ಆಲ್ರೆಡಿ ಅಲ್ಲಿ ಒಂದು ಹೆಣ ಆಗಿ ಬಿದ್ದಿತ್ತು ಹುಡುಗಿ ಹೌದು ಒಂದು ತಾಸು ಆಗಿದೆ ತಾಸ ಆಗಿದೆ ಆಮೇಲೆ ನಾವು ಹೋಗಿ ನೋಡಿದಾಗ ವಿಕಾರವಾಗಿ ಬಿದ್ದಿತ್ತು ಪೊಲೀಸರೆಲ್ಲ ಬಂದಿದ್ರು ಆತನ ದಸ್ತಗಿರಿ ಮಾಡಿದ್ದಾರೆ ನಮ್ಮದೇನು ಬೇಡಿಕೆ ಇದೆ ಅಂದರೆ ಈ ಪಾಲ್ತು ಜನಕ್ಕೆ ರೌಡಿ ಶೀಟ್ರಸ್ಗಳಿಗೆ ದರೋಡೆಗೋರಿಗೆ ಎನ್ಕೌಂಟ್ರ್ ಮಾಡ್ತಿದ್ದಾರೆ ನಮ್ಮ ಬಿಳಿದವ್ ಮಹಾನಗರ ಪಾಲಿಕೆ ಕಮಿಷನರವರು ಇಂಥ ವ್ಯಕ್ತಿಗಳನ್ನ ಎನ್ಕೌಂಟರ್ ಮಾಡ್ಬೇಕಂದ್ರೆ ನಮ್ಮ ಬೇಡಿಕೆ ಇತ್ತು ಹಾಗಾಗಿ ನಾವು ಪೊಲೀಸನ್ ಮುಂದೆ ಕುಂತಿದ್ದೇವೆ ಸರ್ ಸುನೀಲ್ ಇಟ್ಟು ಅಂತೆ ಸರ್ ಇವತ್ತೆ ನೋಡ್ರಿ ಒಂದ್ ಹುಡುಗಿಗೆ ರೇಪ್ ಆ್ಯಂಡ್ ಮಡ್ರ್ ಅಟೆಂಪ್ಟ್ ಆಗೇತ್ರಿ ಏನ್ರಿ ಅವ್ರ ತಂದೆಯವ್ರ ಪೆಂಡಿಂಗ್ ಕೆಲಸ ಗೋಲಿ ಕೆಲಸ ಮಾಡೋರು ತಾಯಿ ಮುಸರಿ ಕೆಲಸ ಮನೆ ತಿಂದು ಮಾಡೋರು ಹೌದ್ರಿ ಇವತ್ತು ಆಗೇತ್ ಆರ್ ತಿಂಗಳಾಗಿದ್ದೆ ಆರ್ ತಿಂಗಳ ಇದೇ ಲಿಮಿಟ್ ಒಳಗೆ ಎರಡನೇ ಕೇಸ್ ಆಗಿದ್ದೆ ನಮ್ದೇನ್ರಿ ಇವ್ ಹುಡುಗಿಗೆ ಹೋಗ್ಬಿಟ್ಟಿದ್ ಜೀವ ಈಗ ಈಗ ಅವ್ರು ಕೇಸ್ ಕೊಡ್ತಾರ ಮಾಡ್ತಾರ ಅವ್ ಒಳಗಡೆ ಇರ್ತಾನೆ ನಮ್ದೇನ ಅದ ಪ್ರತಿ ಸರಿ ಆಗುದ್ ಬೇಡ ಒಂದ್ ಕಾನೂನು ತೊಗೊಂಡ್ ಬಂದ್ಬಿಡ್ರಿ ಇಂತ ಮಾಡಿದ್ರಿಗೆ ಹೆಣ್ಕೊಟ್ರಿ ಮಾಡ್ಬಿಡ್ರಿ ಇಲ್ಲ ಸಾರ್ವಜನಿಕ ಹವಾಲೆ ಕೊಡ್ರಿ ಈಗ ಹುಡುಗಿಯಂ ಜೀವ ಹೋಗ್ಬಿಟ್ಟ್ ನಮಗೆ ಏನ್ ಮಾಡಕ್ ಬರಂಗಿಲ್ಲ ಸಣ್ಣ ಹುಡುಗಿ ಏನ್ ಮಾಡಕ್ ಇಲ್ಲ ಯಾರೂ ರೊಕ್ಕ ಇದ್ದವರಿಲ್ಲ ನಾವು ಕೆಲ್ಸಕ್ಕೆ ಹೋಗೋರು ನಮ್ದು ಸಿಟಿ ಸ್ಕೂಲ್ ಹೋಗೋರು ಸಂತೋಷ್ ಸ್ಕೂಲ್ ಹೋಗೋರು ಇಲ್ಲ ಗೌರ್ಮೆಂಟ್ ಸಾಲಿಗೆ ಹೋಗೋರು ನಾಳೆ ನಮ್ಮ ಮಕ್ಳಿಗೆ ಅದ್ ಏನ್ ಮಾಡುದ್ರಿಪಾ ಆರ್ ತಿಂಗಳಿಗೆ ಇಬ್ಬರಿಗೆ ಆಗ್ಯತಿ ಈಗ ಅವ್ ಸಿಕ್ಕಾನ ಅವಗೆಲ್ಲ ಕಾಯ್ದೆ ಕಾನೂನು ನಡೆದೈತಿ ನಮ್ದೇನ ಕಾಯ್ದೆ ಕಾನೂನು ಆಗ್ಲಿ ಆದ್ರೆ ಒಂದ್ ಸಾವಿರದ ಹಲವು ಮಾಡ್ರಿ ಇಲ್ಲಾಂದ್ರೆ ಅನ್ಕೊಟ್ರಿ ಮಾಡಿ ರಿಕ್ವೆಸ್ಟ್ ನಮ್ಗೆ ನಮ್ ಮುಂದೆ ಆಗ್ಬೇಕಾದ ಎಲ್ಲಿ ಮಟ್ಟ ಆಗುದಿಲ್ಲ ಆಗಿಂದ ಇಲ್ಲೇ ಇರ್ತೈತಿ ನಾವು ಹುಡುಗಿ ಮಣ್ಣು ಮಾಡುದಿಲ್ಲ ಇಲ್ಲೇ ತೊಂಬಂದಿರ್ತೇವ್ ಹುಡುಗಿ ಇಬ್ರು ಹುಡ್ಗಿರಿ ಇಬ್ರು ಹುಡ್ಗಿರಿ ಒಂದ್ ಸಣ್ಣ ಹುಡುಗಿ ಪೂರ ಹ್ಯಾಂಡಿಕ್ಯಾಪ್ ಐತಿ ಆ ಕೂಸ್ ನೋಡ್ಬಿಟ್ರಿ ಎಂತ ಮನ್ಸಾದ್ರ ಕಣ್ಣೀರು ಬರತೈತೆ ಅವ ತಂದೆ ಕೂಲಿ ಕೆಲಸ ಮಾಡುವ ಅವ್ನ ಆಲತ್ ನೋಡ್ರಿ ಕೆಲ್ಸಕ್ಕೆ ಹೋಗ್ಯ ನಾವು ತಾಯಿ ಒಂದು ಮುಸ್ರಿ ಕೆಲಸ ಒಳಗೆ ಮಾಡಕ್ಕೆ ಹುಡುಗಿ ಒಂದು ಏನೋ ಒಂದು ಚೌಕಟ ಆಸೆ ತೋರಿಸಿ ಇಂಥ ಕೃತ್ಯ ಕೆಲಸ ಮಾಡ್ಯಾ ನಾವು ಹಿಂಗೆ ಮಾಡ್ಕೊಂತ ಕುಂತೋದ್ರೆ ನಮ್ಮ ಮಕ್ಳು ಹೆಂಗೆ ನಮ್ಮ ನಮ್ಮನೆಯವ್ನು ನಾಲ್ಕು ಹೆಣ್ಮಕ್ಳ ಅದಾರ ನಮ್ಮ ಹೆಸರು ಅಮೂಷ್ ಮುಲ್ಲಾ ಅಂತ ಹೆಸ್ರೆ ನಮ್ದಿಲ್ಲ ಏನೇ ತಿಳ್ಸರ ಭಾ ತೊಂದ್ರೆ ಆಗ್ಬಿಡಿ ಎರಡರ ಒಂದು ಅವಕ್ ಒಂದಿಗೆ ಆ ನಯಶಿವರೆಗೂ ಆ ಹುಡುಗಿ ತುಂಬ ಇಲ್ಲೇ ಕುಂದ್ರು ನಾವು ಮನೆ ನಂಕರ್ ಮಾಡೋದಿಲ್ಲ ಆಶ್ವಾಸನೆ ಬೇಡ ನಮಗೆ ಆಗ್ಬೇಕು ಇವತ್ತು ಅಲ್ಲಿ ಮಠ ನಾವು ಇಲ್ಲಿ ಇರ್ತೇವೆ ಈಗ ನೆಕ್ಸ್ಟ್ ಹುಡುಗಿ ಹೋಗ್ತೀವಿ